ಪರಿಸರ ಸಂರಕ್ಷಣೆಗಾಗಿ ಸಾರ್ವಜನಿಕರಿಗೆ 1001 ಜೇಡಿ ಮಣ್ಣಿನ ಗಣೇಶ ಮೂರ್ತಿ ವಿತರಣೆ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಎಂ ಮತ್ತು ಡಿಸಿಎಂ ಮಾರ್ಗದರ್ಶನದಲ್ಲಿ ಗ್ಯಾರಂಟಿ ಯೋಜನೆ ಮನೆ ಮನೆಗಳಿಗೆ ತಲುಪಿದೆ. ಪ್ರಮೋದ್ ಶ್ರೀನಿವಾಸ್. ಪದ್ಮನಾಭನಗರ ಕಾಂಗ್ರೆಸ್ ಜನಸಂಪರ್ಕ ಕಚೇರಿಯಲ್ಲಿ ಪರಿಸರ ಸಂರಕ್ಷಣೆಗಾಗಿ ಸಾರ್ವಜನಿಕರಿಗೆ 1001 ಜೇಡಿ ಮಣ್ಣಿನ ಗಣೇಶ ಮೂರ್ತಿಗಳ ವಿತರಣಾ ಕಾರ್ಯಕ್ರಮ. ಮಾಜಿ ಉಪಮಹಾಪೌರರಾದ ಎಲ್ ಶ್ರೀನಿವಾಸ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪ್ರಸಾದ್ ಬಾಬು, ಕಬಡ್ಡಿ ಬಾಬು ಅವರ ನೇತೃತ್ವದಲ್ಲಿ ಪದ್ಮನಾಭನಗರ ವಿಧಾನಸಭಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ಅವರು ಜೇಡಿ ಮಣ್ಣಿನ ಗಣೇಶ ಮೂರ್ತಿಗಳನ್ನು ಸಾರ್ವಜನಿಕರಿಗೆ ವಿತರಿಸಿದರು. ಕಾಂಗ್ರೆಸ್ ಪಕ್ಷದ ಮುಖಂಡರಾದ H Suresh, H Narayan, K Kumar, Govindaraju, Devendra Babu, Pavan ರವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪ್ರಮೋದ್ ಶ್ರೀನಿವಾಸ್ ಅವರು ಮಾತನಾಡಿ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನರಿಗೆ ಜೇಡಿ ಮಣ್ಣಿನ ಗಣೇಶಗಳನ್ನು ಉಚಿತವಾಗಿ ವಿತರಿಸಲಾಗುತ್ತಿದೆ. ರಾಸಾಯನಿಕ ಯುಕ್ತ ಗಣೇಶ ಮೂರ್ತಿಗಳನ್ನು ಕೆರೆಯಲ್ಲಿ ವಿಸರ್ಜನೆ ಮಾಡಿದಾಗ ಪರಿಸರದ ಜೊತೆಯಲ್ಲಿ ಮನುಷ್ಯ, ಪ್ರಾಣಿ ಸಂಕುಲಕ್ಕೆ ಪ್ರಾಣಾಪಾಯ ಸಾಧ್ಯತೆ ಇದೆ. ಪರಿಸರ ಉತ್ತಮವಾಗಿದ್ದರೆ ಮನುಷ್ಯ ಮತ್ತು ಪ್ರಾಣಿಗಳ ದೈಹಿಕ ಆರೋಗ್ಯವಂತರಾಗಿ ಇರಬಹುದು. ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ನೀರಿನಲ್ಲಿ ವಿಸರ್ಜನೆ ಮಾಡಿದಾಗ ಯಾವುದೇ ತೊಂದರೆ ಇಲ್ಲ. ಇದರಿಂದ ಪರಿಸರ ಸಹ ಉಳಿಸಿದಂತೆ ಆಗುತ್ತದೆ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಮನೆ ಮನೆಗಳಿಗೆ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಯೋಜನೆಯಾದ 5 ಗ್ಯಾರಂಟಿ ಯೋಜನೆಗಳು ತಲುಪಿಸಲಾಗಿದೆ. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಂದು ಕುಟುಂಬಗಳಿಗೆ ಗ್ಯಾರಂಟಿ ಯೋಜನೆ ತಲುಪಿದೆಯಾ ಎಂದು ಪರಿಶೀಲನೆ ಮತ್ತು ಸಾರ್ವಜನಿಕರನ್ನು ಖುದ್ದು ಭೇಟಿ ಮಾಡಲಾಗುತ್ತದೆ. ಮುಂಬರುವ ಬಿಬಿಎಂಪಿ ಚುನಾವಣೆಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸಲು ಪಕ್ಷ ಸಂಘಟನೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ 1001 ಮಣ್ಣಿನ ಗಣೇಶ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖಂಡರಾಗಿರ್ತಕ್ಕಂಥ ಎಲ್ ಶ್ರೀನಿವಾಸ್ ಅವರು, ಕಬಡ್ಡಿ ಬಾಬಣ್ಣ ಅವರು, ಎಚ್ ಸುರೇಶ್ ಅವರು, ಎಚ್ ನಾರಾಯಣ್ ಅವರು, ಗೋವಿಂದರಾಜು ಅವರು, ರಾಮಣ್ಣ ಅವರು, ಯುವೇಂದ್ರ ಬಾಬು ಅವರು, ಪವನ್ ಅವರು ಎಲ್ಲರೂ ಬಂದು ಸಹಕಾರವನ್ನು ಕೊಟ್ಟು, ಹಾಗೆ ಎಲ್ಲ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರಾಗಿರ್ಬೋದು, ನಾಯಕರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಎಲ್ಲ ಕಾರ್ಯಕರ್ತರು ಬಂದು ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ಏನು ಮಣ್ಣಿನ ಗಣೇಶ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಉದ್ದೇಶ ಏನು ಅಂದ್ರೆ, ಇವತ್ತು ನಮ್ಮ ಪರಿಸರದ ಒಂದು ಸ್ಟೇಟಸ್ ಏನಿದೆ ಅಂತ ನಮ್ಗೆಲ್ಲ ಗೊತ್ತಿದೆ, ಒಂದು ಸಿಚುವೇಶನ್ ಏನಿದೆ ಅಂತ ನಮ್ಗೆಲ್ಲ ಗೊತ್ತಿದೆ. ತುಂಬಾ ಪರಿಸರ ಹಾಳಾಗೋ ಒಂದು ನಿಟ್ಟಿನಲ್ಲಿ POP Ganesha ಆಗಿರ್ಬೋದು, ಪ್ಲಾಸ್ಟಿಕ್ ಫೈಬರ್ ಗಣೇಶ ಆಗಿರ್ಬೋದು, ಎಲ್ಲ ಆಗ್ತಾ ಇದೆ. ಈ ಮಣ್ಣಿಂದು ವಿಶೇಷ ಏನು ಅಂದ್ರೆ, ಮಣ್ಣಿಂದ ಒಂದು ಜೀವ ಹುಟ್ಟುವಂತ ಒಂದು ಕೆಲಸ ಆಗ್ತದೆ. ಪಂಚಭೂತಗಳಲ್ಲಿ ಮಣ್ಣೊಂದಾಗುತ್ತೆ. ಹಾಗಾಗಿ ಎಲ್ಲಿ ಮಣ್ಣಿಂದ ನಾವು ಏನೇ ಕೆಲಸ ಮಾಡಿದ್ರು ಅದು ಇನ್ನೊಂದು ಜೀವಕ್ಕೆ ಒಂದು ಇನ್ನೊಂದು ಜೀವ ಹುಟ್ಟುವಂತ ಒಂದು ಕೆಲಸ ಮಣ್ಣಿಂದ ಆಗುತ್ತೆ ಅಂತ ಒಂದು ಉದ್ದೇಶದಿಂದ ನಾವು ಮಣ್ಣಿನ ಗಣೇಶ ವಿತರಣೆ ಮಾಡಬೇಕು. ಹಾಗೆ ಇಡೀ ಇವತ್ತೆಲ್ಲ ಎಲ್ಲ ಕಡೆ ಗಣೇಶ ವಿಗ್ರಹನ ಕೂಡ್ಸೋಂಥ ಒಂದು ಕಾರ್ಯಕ್ರಮಗಳು ಇವತ್ತಿಂದ ಶುರು ಆಗುವಂಥ ಕೆಲಸ. ನಾವು ಎಲ್ಲರಿಗೂ ಒಂದು ವಿನಂತಿ ಮಾಡೋದೇನಂದ್ರೆ, ಎಲ್ಲರೂ ಮಣ್ಣಿನ ಗಣೇಶ ಕೂಡ್ಸಿ ಪರಿಸರ ಉಳಿಸಿ ಅಂತ ಕೇಳ್ಕೊಂಡು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರಿಗೂ ಸಹಕಾರ ಕೊಟ್ಟಂತ ಎಲ್ಲ ಮುಖಂಡರಿಗೆ, ನಾಯಕರಿಗೆ, ಪದಾಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು, ನಮಸ್ಕಾರಗಳನ್ನು ತಿಳಿಸ್ತೇನೆ.
ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಣ್ಣಿನ ಗಣಪತಿಯನ್ನು 1001 ಗಣಪತಿಯನ್ನು ಇವತ್ತು ಪ್ರಮೋದ್ ಶ್ರೀನಿವಾಸ್ ಅವರು ಕೊಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಮುಖಂಡರು, ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಮತ್ತು ಎಲ್ಲ ಈ ಭಾಗದ ಜನರು ಸೇರಿ ಗಣಪತಿಯನ್ನು ನಾವು ಉಚಿತವಾಗಿ ಪರಿಸರ ಗಣಪತಿಯನ್ನು ಕೊಡ್ತಾ ಇದ್ದೀವಿ. ಸೊ ಸಾರ್ವಜನಿಕರು ಕೂಡ ಅದಕ್ಕೆ ಬಂದು ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂಥೇಳಿ ಸಾರ್ವಜನಿಕರಿಂದ ಕೂಡ ನಮಗೆ ಒಳ್ಳೆಯ ಅಭಿಪ್ರಾಯ ಕೂಡ ವ್ಯಕ್ತ ಆಗಿದೆ. ಗೌರಿ ಮತ್ತು ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ <clears throat> ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಪ್ರಮೋದ್ ಶ್ರೀನಿವಾಸ್ ಅವರು ಗ್ಯಾರಂಟಿ ಯೋಜನಾ ಸಮಿತಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು, ಈ ಭಾಗದ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು. ಅವರು ಪ್ರತಿ ವರ್ಷನೂ ಅಷ್ಟೇ 1100 1200 ಗಣೇಶನ್ ಕೊಡ್ತಾನೆ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಏನಂತಂದರೆ ಅವೇರ್ನೆಸ್ಸು ಜನರಿಗೆ ಗೊತ್ತಾಗಲಿ ಅಂದ್ಬಿಟ್ಟು, ಮತ್ತು POP ಗಣೇಶನ ಯೂಸ್ ಮಾಡಬಾರ್ದು, ಅದು ಹಾನಿಕಾರವಾಗಿರೋದ್ರಿಂದ ಮಣ್ಣಿನ ಗಣಪತಿಯನ್ನು ಅವರು ನೀಡ್ತಾ ಇದ್ದಾರೆ.
ಪದ್ಮನಾಭನಗರ ಕ್ಷೇತ್ರದ ಗ್ಯಾರಂಟಿ ಕಮಿಟಿಗಳ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇವತ್ತು 1001 ಗಣೇಶ ಪದ್ಮನಾಭನಗರ ಕ್ಷೇತ್ರದಲ್ಲಿ ನಾವು ಎಲ್ಲ ಮನೆ ಮನೆಗೂ ಹಂಚಿಕೆ ಮಾಡ್ತಾ ಇದ್ದೀವಿ.
ಇಲ್ಲಿ ನೋಡಿ ಮೈಕ್.
ಇಲ್ಲೆಲ್ಲ ಬಂದು ಅವರೇ ಖುದ್ದಾಗಿ ಬಂದು ತಗೊಳ್ಳೋ ಅಂಥದ್ದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅಪಾರ ಜನಸಂಖ್ಯೆಯಲ್ಲಿ ಎಲ್ಲ ಇದು ನಡೀತಾ ಇದೆ ಕಾರ್ಯಕ್ರಮ. ನಿಮ್ಮೆಲ್ಲರ ಸಹಕಾರದಿಂದ ಎಲ್ಲ ಚೆನ್ನಾಗಿ ಅದ್ದೂರಿಯಾಗಿ ನಡೀತಾ ಇದೆ ಅಂತ ಹೇಳೋದಕ್ಕೆ ಇಚ್ಛೆ ಬಿಡ್ತೀನಿ.
ಪದ್ಮನಾಭನಗರ ಕ್ಷೇತ್ರದ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಏನು ಪದ್ಮನಾಭನಗರದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಲ್ ಶ್ರೀನಿವಾಸರವರ ನೇತೃತ್ವದಲ್ಲಿ ಅವರ ಸುಪುತ್ರರಾದ ಪ್ರಮೋದ್ರವರು ಇವತ್ತು ಮಣ್ಣಿನ ಗಣೇಶನ ಉಚಿತ ವಿತರಣೆ ಮಾಡ್ತಾ ಇದ್ದಾರೆ. ಬಹಳ ಖುಷಿಯಾಗುತ್ತೆ. ಇವತ್ತು ಏನು ಗಣೇಶ ಪ್ಲಾಸ್ಟರ್ ಪ್ಯಾರಿಸ್ ಗಣೇಶನ ಎಲ್ಲ ಕಡೆ ಮಾಡ್ತಾ ಇದ್ದಾರೆ, ಅದರಿಂದ ಒಂದು ಪರಿಸರಕ್ಕೆ ಹಾನಿಯಾಗುತ್ತೆ. ಇವತ್ತು ಸಾವಿರಾರು ಗಣಪತಿ ಮೂರ್ತಿಗಳನ್ನ ಪ್ರಮೋದ್ ಅವರು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ. ಇದು ಒಂದು ಪರಿಸರ ಪ್ರೇಮಿ ಅವರು ಅಂತ ಹೇಳ್ಬೇಕಾಗತ್ತೆ.
ಪದ್ಮನಾಭನಗರ ಕ್ಷೇತ್ರದ ಜನತೆಗೆ ಫಸ್ಟು ನಮಸ್ಕಾರ ಮಾಡ್ತೀವಿ. ಯಾಕಂದರೆ ಕೆಲವರು ಈ ಕೆಲಸಗಳು ಯಾರು ಮಾಡೋಕ್ಕೆ ಬರಲ್ಲ. ಯಾಕಂದರೆ ಇವತ್ತು ಪದ್ಮನಾಭನಗರ ಕ್ಷೇತ್ರದಲ್ಲಿ ಒಂದೇ ಥರ ಒಂದೇ ಭಾವನೆಯಲ್ಲಿ ಹೋಗ್ತಾ ಇದ್ದಾರೆ. ಬಟ್ ಈ ವ್ಯಕ್ತಿತ್ವ ನಮ್ಮ ಪ್ರಮೋದ್ ಅವ್ರಿಗೆ ಫಸ್ಟು ನಾನು ಅಭಿನಂದನೆಗಳು ಹೇಳ್ತೀನಿ. ಯಾಕಂದರೆ ವಾಯು ಮಾಲಿನ್ಯಗಳು, ಜಲಮಾಲಿನ್ಯ ತುಂಬ ತೊಂದರೆ ಆಗ್ತಾ ಇದೆ. ಬಟ್ ಮಣ್ಣು ಇಂಪಾರ್ಟೆಂಟು, ಕರಗುತ್ತೆ, POP ಕರಗಲ್ಲ. ಜನಕ್ಕೆ ಸ್ವಲ್ಪ ತಿಳುವಳಿಕೆಯಿಂದ ಎಲ್ಲ ರೀತಿಲೂ ಸಹಾಯ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಈ ಅಧ್ಯಕ್ಷೆ ಹೊಂದಿರೋ ನಮ್ಮ ಪ್ರಮೋದ್ ಅವರು ನಮಸ್ಕಾರ ಹೇಳ್ತೀನಿ. ಹಾಗೆ ನಮ್ಮ ಯುವೇಂದ್ರ ಬಾಬು ಅವರು ಬಂದು ನಿಂತ್ಕೊಂಡಿದ್ದಾರೆ, ಅವ್ರಿಗೂ ಒಂದು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಎಲ್ಲರೂ ಸಹ ಈ ಥರ ಸಹಕಾರಗೊಂಡು ಯಾವುದೇ ಪಕ್ಷ ಅನ್ನೋದು ಬಿಟ್ಟು ಈ ಥರ ನಾಯಕತ್ವ ತಗೊಂಡು ಲೀಡ್ರ್ ಮಾಡಿದ್ರೆ ವ್ಯಾಲ್ಯೂಬಲ್ ಇರುತ್ತೆ. ಎಲ್ಲರೂ ಪಕ್ಷ ಅಂತ ಯಾವತ್ತೂ ನೋಡಬಾರ್ದು. ಲೀಡರ್ಶಿಪ್ ಒಬ್ಬನ ಒಂದು ಸಹಕಾರದಿಂದ ಸರ್ಕಾರದಲ್ಲಿ ಸವಲತ್ತುಗಳನ್ನು ಅನುಭವಿಸೋನು ಯಾವತ್ತೂ ಲೀಡರ್ ಆಗ್ತಾನೆ. ಸುಮ್ಮನೆ ನಾನು ಈ ಸರ್ಕಾರ ಆ ಸರ್ಕಾರ ಅಂದರೆ not valuable. ಇದು ಪ್ರಮೋದ್ ಅವ್ರು ಮಾಡ್ತಾ ಇದ್ದಾರೆ. ಆ್ಯಸ್ ಎ ಗುಡ್ ಒಂದು ಲೀಡರ್ಶಿಪ್ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಂತೀವಿ.
ಇವತ್ತೇನು ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ ಶ್ರೀನಿವಾಸಣ್ಣ ಹಾಗೂ ಪ್ರಮೋದ್ ಅವರ ನೇತೃತ್ವದಲ್ಲಿ ಇವತ್ತೇನು ಮಣ್ಣಿನ ಗಣಪತಿ ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದೊಂದು ಪರಿಸರ ಸ್ನೇಹಿ ಗಣೇಶನ ಇವತ್ತು ಪದ್ಮನಾಭನಗರದಲ್ಲಿ ಎಲ್ಲರ ಎಲ್ಲ ಮನೆ ಮನೆಯಲ್ಲೂ ಪೂಜಿಸ್ಲಿ, ಮನೆ ಮನೆಯಲ್ಲೂ ಮಣ್ಣಿನ ಗಣಪತಿಯನ್ನ ಪೂಜೆ ಮಾಡ್ಲಿ ಅನ್ನೋ ಒಂದು ಉದ್ದೇಶದಿಂದ POP ಗಣೇಶನ ಬ್ಯಾನ್ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಇವತ್ತು 1001 ಗಣೇಶನನ್ನ ನಮ್ಮ ಪ್ರಮೋದರು ಮತ್ತೆ ಎಲ್ ಶ್ರೀನಿವಾಸಣ್ಣ ಇಬ್ರು ಸೇರಿ ಈ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ ನೀಡ್ತಿದ್ದಾರೆ. ಇದೊಂದು ಸಂತಸದ ವಿಷಯ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ.